ನವರಾತ್ರಿಯ ನಾಲ್ಕನೇ ದಿವಸದ ಕಥೆ ಶೈಲಜಾ ಸ್ವರೂಪದ ಆರಾಧನೆ. ಮಹಿಷಾಸುರನ ವಧೆಯ ನಂತರ ರಾಕ್ಷಸರ ಕಾಟ ಇಲ್ಲದ ಕಾರಣ ದೇವತೆಗಳು ನಿರ್ಭಯವಾಗಿ ತಮ್ಮ ಕರ್ತವ್ಯಗಳನ್ನು ನೆರವೇರಿಸುತ್ತಿದ್ದರು. ಆದರೆ ಕಾಲಚಕ್ರ ಉರುಳಿದಂತೆ ಮತ್ತೆ ತಮೋಗುಣಕ್ಕೆ ಅವಕಾಶವಾಯಿತು. ಇಂದ್ರಾದಿ ದೇವತೆಗಳಿಗೂ ಉದ್ದೇಶ್ಯವಾಗಿ ಸಲ್ಲಿಸಿದ ಯಜ್ಞದ ಆಹುತಿಗಳನ್ನೆಲ್ಲ ಶುಂಭ ಹಾಗೂ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ಅಪಹರಿಸಿ ದೇವತೆಗಳನ್ನು ನಿಶಕ್ತರಾಗಿಸಿದರು ಹಾಗೂ ಬಲಪ್ರಯೋಗ ಮಾಡಿ ಅವರ ಅಧಿಕಾರವನ್ನು ಕಿತ್ತುಕೊಂಡರು. ಕುಬೇರ, ವರುಣ, ಯಮ ಮುಂತಾದ ಎಲ್ಲ ದೇವತೆಗಳು ಪದತ್ಯಾಗ ಮಾಡುವಂತಾಯಿತು. ರಾಕ್ಷಸರೊಂದಿಗಿನ ಯುದ್ಧದಲ್ಲೂ ದೇವತೆಗಳು ಸೋಲುವಂತಾಯಿತು. ಎಲ್ಲವನ್ನು ಕಳೆದುಕೊಂಡು ನಂತರ ಏಕತ್ರ ಸೇರಿದ ದೇವತೆಗಳು ಚಿಂತಾಕ್ರಾಂತರಾಗಿ ದುಃಖಿಸುತ್ತಾ ಇರುವಾಗ ಅವರಿಗೆ ನೆನಪಾಯಿತು, ದುರ್ಗಾದೇವಿ ಹಿಂದೊಮ್ಮೆ ಕೊಟ್ಟಿದ್ದ ವರ, ಯಾವುದೇ ಸಂದರ್ಭದಲ್ಲೂ ನಿಮಗೆ ತೊಂದರೆ ಎದುರಾದರೆ ನನ್ನನ್ನು ಸ್ಮರಣೆ ಮಾಡಿ ಸಾಕು, ನಾನು ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸುತ್ತೇನೆ ಎಂದು ತಾಯಿ ದುರ್ಗೆ ಅಭಯ ನೀಡಿದ್ದಳು. ಅದನ್ನು ನೆನಪಿಸಿಕೊಂಡು ಎಲ್ಲ ದೇವಾನುದೇವತೆಗಳು ಪರ್ವತಗಳ ರಾಜನಾದ ಹಿಮವಂತ ಇರುವಲ್ಲಿಗೆ ಹೋದರು. ಅಲ್ಲಿ ನಾನಾ ವಿಧವಾಗಿ ದೇವಿಯನ್ನು ಪೂಜಿಸಲಾರಂಭಿಸಿದರು. ಅದೇ ಸಮಯದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಲು ಬಂದ ಪಾರ್ವತಿ ದೇವಿಗೆ ದೇವತೆಗಳ ಪ್ರಾರ್ಥನೆ ಕೇಳಿಸುತ್ತದೆ. ಅದನ್ನು ಶಾಂತ ಚಿತ್ತಳಾಗಿ ಆಲಿಸಿ ಪ್ರಸನ್ನಗೊಂಡು ಪಾರ್ವತೀ ದೇವಿಯ ಶರೀರದಿಂದ ಮತ್ತೊಬ್ಬ ದೇವಿಯು ಪ್ರಕಟವಾಗುತ್ತಾಳೆ. ಕೋಶದಿಂದ ಹುಟ್ಟಿದವರಾದ್ದರಿಂದ ಆ ತಾಯಿಯನ್ನು ಕೌಶಿಕಿ ಎಂದು ಕರೆಯುತ್ತಾರೆ. ಆದರೆ ಪ್ರಸ್ತುತ ಮೂಲ ಸ್ವರೂಪ ಪಾರ್ವತಿ, ಆದ್ದರಿಂದ ಅವಳೇ ಶೈಲಜಾ. ಆ ತಾಯಿ ಸುಂದರ ಸ್ವರೂಪದಲ್ಲಿ ಪಾರ್ವತಿಯಿಂದ ಬೇರ್ಪಟ್ಟ ಮೇಲೆ ಪಾರ್ವತಿಯು ಕಪ್ಪು ವರ್ಣಗಳಾಗಿ ಕಾಳಿಕಾ ಸ್ವರೂಪದಲ್ಲಿ ನೆಲೆಸುತ್ತಾಳೆ. ಶೈಲಜಾ ಸ್ವರೂಪದ ದುರ್ಗಾದೇವಿ ಶುಂಭ ಹಾಗೂ ನಿಶುಂಭರೆಂಬ ದೈತ್ಯರ ವಧೆಗಾಗಿ ಹಿಮಾಲಯದಲ್ಲೇ ನೆಲೆಸುತ್ತಾಳೆ. ನವರಾತ್ರಿಯ ನಾಲ್ಕನೇ ದಿವಸ ದುರ್ಗಾದೇವಿಯನ್ನು ನಾವು ಶೈಲಜಾ ಸ್ವರೂಪದಲ್ಲಿ ಆವಾಹನೆ ಮಾಡಿ ಪೂಜಿಸಬೇಕು. ಇಲ್ಲಿಗೆ ನವರಾತ್ರಿಯ ನಾಲ್ಕನೇ ದಿವಸದ ಕಥೆ ಶೈಲಜಾ ಸ್ವರೂಪದ ಆರಾಧನೆ ಸಂಪೂರ್ಣವಾಯಿತು.